ಈ ಅವ್ರನ್ನ ನೆನೆಸ್ಕೊಳ್ಳೋಕ್ಕೆ ನನಗೆ ಈ ಕೋವಿಡ್ ಸಮಯದಲ್ಲಿ ನಮ್ಮದು KFMA ಅಂತ ಕರ್ನಾಟಕ ಫಿಲಮ್ ಮ್ಯೂಸಿಷಿಯನ್ ಅಸೋಸಿಯೇಷನ್ ಇದೆ. ಮೇಡಮ್ಮು ಸರೋಜಾದೇವಿ ಮೇಡಮ್ ಅವರೇ ಖುದ್ದಾಗಿ ಕಾಲ್ ಮಾಡಿ ನಿಮ್ಮ ಸಂಗೀತಗಾರರಿಗೆ ಏನಾರು ಹೆಲ್ಪ್ ಬೇಕಾ ಅಂತ ಕೇಳಿದರು. ನಾವು ಏನೂ ಕೇಳಿಲ್ಲ. ಕೋವಿಡ್ ಸಮಯದಲ್ಲಿ ನಮ್ಮ ಉಪೇಂದ್ರ ಅವರ ಟ್ರಸ್ಟ್ ಇದೆ, ಅಲ್ಲಿಗೆ ನನ್ನ ಹೆಸರು ಬರಬಾರ್ದು, ಏನೂ ಬರಬಾರ್ದು, ತಗೊಳ್ಳಿ ಅಂತೇಳಿ 2 ಲಕ್ಷ ರೂಪಾಯಿ ಕಳಿಸಿದ್ರು ನನಗೆ. ಎಲ್ರಿಗೂ ಆ ಹೃದಯ ಬರೋದಿಲ್ಲ. ಈಗ ಅವರ ಮಕ್ಕಳಿಗೆ ಅವ್ರು ಹೆಂಗೆ ಆ ಸಮಾಧಾನ ಪಟ್ಕೊಳ್ತಾರೆ. ಎಲ್ರಿಗೂ ವಯಸ್ಸಾಗತ್ತೆ, ಎಲ್ಲರೂ ಒಂದಿನ ಹೋಗ್ತೀವಿ. ಆದರೆ ಇಂಥ ಲೆಜೆಂಡ್ಸ್ ನಮ್ಮನ್ನು ಬಿಟ್ಟು ಅಗಲಿದಾಗ ಅದನ್ನು ತಡ್ಕೊಳ್ಳೋ ಶಕ್ತಿ ಕಲಾವಿದ್ರಿಗೂ ಇರಲ್ಲ. ಅವರ ಮಗ ಮಗಳು ಭಾಳ ನೊಂದ್ಕೊತಾ ಇದ್ದಾರೆ. ಬಟ್ ಇದು ತುಂಬ ಸ್ಮೂತ್, ತುಂಬ ಒಳ್ಳೆಯ ಒಂದು ಸಾವು ಅಂತ ನಾನು ಅನ್ಕೊತೀನಿ. ಯಾಕೆಂದರೆ ಯಾರಿಗೂ ಏನು ತೊಂದರೆ ಆಗಿಲ್ಲ, ತೊಂದರೆ ಕೊಟ್ಟಿಲ್ಲ. ಮನೇಲಿದ್ದರು, ಬೆಳಗ್ಗೆ ಆರಾಮಾಗಿದ್ದರು, ದೇವ್ರ ಪಾದಕ್ಕೆ ಹೋಗಿ ಸೇರಿದ್ದಾರೆ. ಇಲ್ಲಾಂದರೆ ಈ ಹಾಸ್ಪಿಟ್ಲು ಅದು ಇದು ವಯಸ್ಸಾದಮೇಲೆ ಎಲ್ರಿಗೂ ಇದು ಇದ್ದಿದೆ. ಆದರೆ ಮೇಡಮ್ ಸರೋಜಾದೇವಿ ಮೇಡಮ್ಮು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವ್ರಿಗೋಸ್ಕರ ಒಂದು ಹೀರೋಯಿನ್ ಮಾಡಬೇಕು, ಅವರೇ ಬೇಕು ಅನ್ನೋಕ್ಕೋಸ್ಕರ ಎಂತೆಂಥ ಹೀರೋಗಳು ವೆಯ್ಟ್ ಮಾಡೋರಂತೆ ಸೈನ್ ಮಾಡಿದೆ. ಸರೋಜಾದೇವಿ ಮೇಡಮ್ ಸೈನ್ ಮಾಡಿದ್ರೆ ಅವರುಗಳು ಸೈನ್ ಮಾಡ್ತಾಯಿದ್ರು. ಅಂಥ ಒಂದು ಕಾಲ, ಹೀರೋಗಳಿಗೆ ಕಾಯ್ತಾ ಇದ್ದಿದ್ದ ಕಾಲ ಇದೆ. ಆದರೆ ಹೀರೋಯಿನ್ ಇವರೇ ಇರಬೇಕು ಅನ್ನೋದಕ್ಕೆ ಕಾಯ್ತಾ ಇದ್ದ ಕಾಲ ಸರೋಜಾದೇವಿ ಮೇಡಮ್ ಅಂತ ಒಂದು ಮಹಾನ್ ಕಲಾವಿದರಿದ್ದಂಥ ಕಾಲ. ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ. ಉದಾರ ಮನಸ್ಸಿನವರು ನೋಡಿ, ನೀವು ಲೆಕ್ಕ ಹಾಕ್ಕೊಳ್ಳಿ, 2-2 ಲಕ್ಷ. ನನಗೆ ಅವರೇ ಫೋನ್ ಮಾಡಿ ಏನು ನಾನು ಹೇಳಿದೆ, ಹಂಗು ಮೇಡಮ್ ನಿಮ್ಮ ಹೆಸ್ರು ಹಾಕ್ತೀನಿ, ಇಲ್ಲ ಅಥವಾ ನೀವು ಒಂದು ವೋಚರೆಲ್ಲಾದ್ರು ಕೊಡಿ. ಇಲ್ಲ ಏನು ಬೇಡಪ್ಪ, ನೀನು ಮನೆ ಕಳಿಸ್ತೀನಿ ದುಡ್ಡು, ನೀನು ಯಾರು ಕೊಡ್ತೀಯೋ ಕೊಡು ಅಂತ ಹೇಳಿದ್ರು. ಆ ಥರ ಒಂದು ಒಳ್ಳೆಯ ಮನಸ್ಸಿರುವ ನಮ್ಮ ಕಲಾವಿದೆಯವ್ರನ್ನ ನಾವು ಕಳ್ಕೊಂಡಿದ್ದೀವಿ. ದುಃಖ ಆಗ್ತಾಯಿದೆ. ಅವರ ಆತ್ಮಕ್ಕೆ ದೇವ್ರ ಶಾಂತಿ.
ಏಕೆಂದರೆ kannada ಅಥವಾ ದಕ್ಷಿಣ ಭಾರತ ಕಂಡ I think ಅತ್ಯುನ್ನತ ಪೀಕ್ ನೋಡಿದಂಥ ನಟಿ. ಇನ್ನು ಆ ಸ್ಟಾರ್ಡಮ್ ಯಾರಿಗೆ ಸಿಗಲ್ಲ, ಯಾಕೆಂದರೆ ಡೈಲ್ಯೂಟ್ ಆಗಿದೆ ಇಂಡಸ್ಟ್ರಿ, ಮುಂಚಿನ ಥರ ಇಲ್ಲ. ಸೊ ಇಷ್ಟು ವರ್ಷ ಒಂದು ನಾನು ಈ ಒಂದು ಡ್ಯೂರೇಷನ್ ಅಂತ ಇಷ್ಟು ಸಮಯ ಆಳಿದ್ದು I think ತುಂಬ ಕೆಲವೇ ಮಂದಿ. ನನ್ನ ಲೆಕ್ಕದಲ್ಲಿ ದಕ್ಷಿಣ ಭಾರತ one of the super star ಅಂತ ಹೇಳ್ಬೋದು. ಯಾಕಂದರೆ ಹೀರೋಗಳು ಅವರ ಡೇಟಿಗೆ ಕಾಯ್ತಾ ಇದ್ದ ಟೈಮ್ ಅದು. ಇವತ್ತು ನಮ್ಮ ಜೊತೆ ಇಲ್ಲ. ಆ್ಯಕ್ಚುಲಿ ಸಾರ್ಥಕದ ಜೀವನ ಅಂತ ಹೇಳಬೇಕು. ನಮ್ಮ ಜೊತೆ ಇಲ್ಲ. ಡೆಫಿನೆಟಾಗಿ ಇದು kannada ಚಿತ್ರರಂಗಕ್ಕೆ ತುಂಬಲಾರ್ದಂಥ ನಷ್ಟ.
ಮೇಡಮ್, ಅಂತಿಮ ದರ್ಶನ ಹಿಂದೆ ಯಾವಾಗ ಭೇಟಿ ಆಗಿದ್ದ ಅವಕಾಶ?
ಹೌದು, ಆ್ಯಕ್ಚುಲಿ ನನಗೆ ಅವ್ರ ಮೊಮ್ಮಗಳು ಇಂದು, she is very good friend of mine. ಒಂದು ಸತಿ ಕಾರ್ಯಕ್ರಮದಲ್ಲಿ ಭೇಟಿ ಮಾಡಿದೆ, ತುಂಬ ಸತಿ ಹೇಳ್ತಾ ಇದ್ದೆ ಮನೆಗೆ ಹೋಗ್ಬೇಕು, ಅವ್ರ ಮನೆಗೆಲ್ಲ ಹೋಗಿದ್ದೆ. ಅಮ್ಮನ್ನ ಈ ಮನೆಯಲ್ಲಿ ಬಂದು ಭೇಟಿ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ. ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮದಲ್ಲೂ ಕೂಡ ಸಿಕ್ಕಿದಾಗ ನಾನು ಇಂದುಗೆ ಮೆಸೇಜ್ ಮಾಡಿದ್ದೆ, ಎಷ್ಟು ಈಗಲೂ ಎಷ್ಟು ಎನರ್ಜಿ ಇದೆ ಮತ್ತು ಎಷ್ಟು ಇನ್ನೂ ನಾಲೆಜ್ ಇದೆ, ಅಮ್ಮಗೆ ಮೀಟ್ ಮಾಡಬೇಕು ಹೋಗಿ ಅಂತೆಲ್ಲ ಡಿಸ್ಕಷನ್ ಮಾಡಿದ್ವಿ. ಬಟ್ ಮೀಟ್ ಮಾಡೋಕ್ಕೆ ಮುಂಚೆನೇ ಇವತ್ತು ಬೆಳಗ್ಗೆ ಈ ನ್ಯೂಸ್ ಕೇಳಿ ತುಂಬ ಬೇಜಾರಾಯಿತು. ನಮ್ಮ kannada ಅಂದರೆ ಲೈಕ್ ನಮ್ಮ ಇಂಡಸ್ಟ್ರಿಗೆ, ನಮ್ಮ ಇಂಡಿಯನ್ ಇಂಡಸ್ಟ್ರಿಗೆ ಒಂದು ರತ್ನ ಅಂತ ಹೇಳ್ಬೋದು ಬಿ ಸರೋಜಾದೇವಿ ಅಮ್ಮ ಅವರು, ಲೆಜೆಂಡ್ರಿ. ಸೊ ನಮಗೆ ಇವಾಗ ಈಗ ಜಯಂತಿ ಅಮ್ಮ, ಲೀಲಾವತಿ ಅಮ್ಮ ಅವರೆಲ್ಲರನ್ನೂ ನಾವು ಕಳ್ಕೊಳ್ತಾ ಕಳ್ಕೊಳ್ತಾ ಈಗ ಈ ಥರ ಒಂದು ರತ್ನನ ಕಳ್ಕೊಂಡಿರೋದು ನಮ್ಮ ಇಂಡಸ್ಟ್ರಿಗೆ ಒಂದು ದೊಡ್ಡ loss. So RIP, rest in peace ಅಂತ ಹೇಳ್ಬೋದು. ಮತ್ತು ಅವ್ರ ಫ್ಯಾಮಿಲಿಗೆ ಈ ಒಂದು ದುಃಖನ ಭರಿಸೋವಂಥ ಶಕ್ತಿ ದೇವ್ರು ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ.